ಎಲ್ಲರಿಗೂ ನಮಸ್ಕಾರ. ಎಸ್ಆರ್ಎ ಪ್ರೌಢಶಾಲೆಯ 1999 ಮತ್ತು 2000ನೇ ಬ್ಯಾಚ್ನ ಎಲ್ಲ ವಿದ್ಯಾರ್ಥಿಗಳ ಒಂದು ಗೆಟ್ ಟುಗೆದರ್ ಪ್ಲಸ್ ಗುರುವಂದನ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮದ ಆಯೋಜಕರಿಗೆ ಒಂದು ದೊಡ್ಡ ದೊಡ್ಡ ಕ್ಲ್ಯಾಪ್ಸ್ ಹಾಕಬೇಕು. ಯಾಕಂದ್ರೆ ಜೀವನದ ಜಂಜಾಟದಲ್ಲಿ ನಾವು ಎಷ್ಟು ತಲ್ಲೀನರಾಗ್ಬಿಡ್ತೀವಿ ಅಂತಂದ್ರೆ ಹಿಂದೆ ತಿರುಗಿ ನೋಡುವಂಥ ಪ್ರಸಂಗನ ಬರುವುದಿಲ್ಲ. ಬರೀ ಮುಂದಿಂದು, ನಾಳೆದು, ಮುಂದಿನ ತಿಂಗಳದು, ಮುಂದಿನ ವರ್ಷದ್ದು ವಿಚಾರ ಮಾಡ್ತಾ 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 ಮನುಷ್ಯ ಹಿಂದಿಂದೆಲ್ಲ ಮರೆಯುವಂಥ ಚಾನ್ಸಸ್ ಭಾಳ ಇರ್ತಾವ. ಆದ್ರೆ ನಮ್ಮ ಫ್ರೆಂಡ್ಸ್ ಭಾಳ ಅತ್ಯುತ್ತಮವಾದಂಥ ಕೆಲಸ ಮಾಡಿದಾರ. ನಿರಂತರವಾಗಿ ಸುಮಾರು ಒಂದು 5-6 ತಿಂಗಳಿಂದ ಸಂಘಟನೆ ಮಾಡಿ ಎಲ್ಲರೂ ಕೂಡ ಒಂದೇ ಛತ್ರದ ಕೆಳಗೆ ಬಂದು ಕೂಡುವಂಥ ಒಂದು ಕೆಲಸ ಮಾಡಿದ್ದಾರೆ. ಅವರಿಗೆ ನಿಜವಾಗ್ಲೂ ಸಲ್ಯೂಟ್, ಹ್ಯಾಟ್ಸ್ ಆಫ್. ಎರಡನೇದಾಗಿ ಗುರುವಂದನ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ. ಗುರುಗಳು ನಮಗೆ ಕೊಟ್ಟಿರುವಂಥ ಶಿಕ್ಷಣಕ್ಕೆ ನಾವು ರಿಟರ್ನ್ ಆಗಿ ಕೊಡಲಿಕ್ಕೆ ಏನೂ ಆಗೋದಿಲ್ಲ. ಆದ್ರೆ ಒಂದು ಹೃದಯ ತುಂಬಿದ ಧನ್ಯವಾದವನ್ನು ಮಾತ್ರ ನಾವು ಅರ್ಪಿಸ್ಬೋದು. ಆ ಹೃದಯ ತುಂಬಿದ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ನಾವು ಎಲ್ಲ ಸೇರಿದ್ದೀವಿ. ಈಗಾಗಲೇ ಭಾಳಷ್ಟು ನಮ್ಮ ಫ್ರೆಂಡ್ಸ್ ಮಾತಾಡಿದ್ದಾರೆ. ನಾವು ಹೇಗಿದ್ದೀವಿ, ಹೇಗಾದೀವಿ, ನಮ್ಮ ಜೀವನ ಹೇಗಿತ್ತು, ಎಷ್ಟು ಕಡು ಬಡತನದಲ್ಲಿ ಸ್ಟಡಿ ಮಾಡಿದ್ದೀವಿ ಅನ್ನೋದನ್ನು ಹೇಳಿದ್ರಲ್ಲ. ಜಸ್ಟ್ ಈ ಇದನ್ನು ಕಟ್ಟಬೇಕಾದ್ರೆ ಇದಕ್ಕೆ ನಾವು ಕಡಿ ಹೊತ್ತೀವಿ, ಭಾಳ ಖುಷಿ ಅನ್ನಿಸ್ತೈತಿ. ಆದ್ರೆ ಆ ಕಡಿ ಹೊತ್ತಿದ್ದು ಏನು ಒಂದು ಕಷ್ಟ ಇತ್ತಲ್ಲ, ಆ ಕಷ್ಟನ ನಮಗೆ ಮುಂದೆ ಹೋಗಕ್ಕೆ ಪ್ರಯತ್ನ ಮಾಡ್ತೈತಿ, ಸಹಾಯ ಮಾಡ್ತೈತಿ. ನೀವು ಇನ್ನೂ ಮುಂದುವರಿಬೇಕು, ಮುಂದುವರಿಬೇಕು ಅಂತೇಳಿ. ಕಷ್ಟಗಳು, ಅದಕ್ಕಲ್ಲೇ ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಕಷ್ಟಗಳು ಸ್ವರ್ಗದ ದ್ವಾರ ಬಾಗಿಲುಗಳು ಇದ್ದಂಗೆ. ಕಷ್ಟಗಳು ಸ್ವರ್ಗದ ದ್ವಾರ ಬಾಗಿಲುಗಳು. ಸುಖ ಯಾವಾಗಲೂ ಕಷ್ಟದ ಮುಖವಾಡ ಹಾಕೊಂಡು ಬರ್ತೈತಿ. ಯಾರಿಗೆ ಸುಖ ಬೇಕಲ್ಲ, ಕಷ್ಟವನ್ನು ಅಪ್ಕೋರಿ, ಅದು ಸುಖ ಆಗಿ ಪರಿಣಮಿಸ್ತೈತಿ ಅಂತೇಳಿ. ಅದ್ರ ಸಲುವಾಗಿ ನಾವು 8th, 9, 10th ಜೀವನದಾಗ ಬಹಳ ಮಹತ್ವದ ಘಟ್ಟ, ಬಹಳ ಮಹತ್ವದ ಘಟ್ಟ. ಯಾಕಂದ್ರೆ up to 7th, 14th age ತನಕ ನಮ್ದು ಹೆಂಗಿರ್ತೈತೆ ಅಂದ್ರೆ, ನಮ್ಮ ಮೆಮರಿ ಆರ್ ನಮ್ಮ ಕೆಪಾಸಿಟಿ ಎಲ್ಲವನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಲೆವೆಲಿಗೆ ಬಂದಿರಂಗಿಲ್ಲ. ಆದ್ರೆ ನಾವು ಏಟ್ತ್ ಬಂದ ತಕ್ಷಣ 8th, 9th, 10th ಇವು ಏನದಾವಲ್ಲ 3 ವರ್ಷ, ನಿಜವಾಗ್ಲೂ ನಮ್ಮಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಎಷ್ಟು ವಿಕಸನ ಹೊಂತೀವಿ ಅಂತಂದ್ರೆ, ನಮ್ಮ ಸುತ್ತಲಿರುವಂಥ ಎಲ್ಲ ಪರಿಸರವನ್ನು ಬಹಳ ಕೀನಾಗಿ ಅಬ್ಸರ್ವ್ ಮಾಡಿ ಅದರಿಂದ ನಾವು ಪ್ರಭಾವವನ್ನು ತೆಗಿತಾ ಇರ್ತೀವಿ. ಅದರೊಳಗೆ ಬಹಳ ಮುಖ್ಯ ಪಾತ್ರ ವಹಿಸೋರು ಅಂತಂದ್ರೆ ಟೀಚರ್ಸ್. ನಮ್ಮ ಟೀಚರ್ಸ್ ನಮಗೆ ಯಾವ ರೀತಿ ಕಲಿಸ್ತಾರ ಅನ್ನೋಕ್ಕಿಂತಲೂ ಯಾವ ರೀತಿ ಇರ್ತಾರ ಅನ್ನೋದನ್ನ ನೋಡಿ ನಾವು ಭಾಳ ಕಲಿತೀವಿ. ನಿಜವಾಗ್ಲೂ ನಮ್ಮ ಕಲಿಸಿದಲ್ಲ ಎಲ್ಲ ಟೀಚರ್ಸ್ ಮಾಡೆಲ್ ಶಿಕ್ಷಕರು, ಮಾಡೆಲ್ ಮಾದರಿ ಶಿಕ್ಷಕರು. ಅಂತ ಮಾದರಿ ಶಿಕ್ಷಕರಿಂದ ಕಲ್ತೀವಿ ಅಂತ ಹೇಳಿ ನಾವು ಬರೀ ಶಿಕ್ಷಣ ಅಲ್ಲ, ನಮ್ಮ ಫ್ರೆಂಡ್ ಜುಂಜಪ್ಪನವ್ರು ಹೇಳಿದಂಗ ಭಾಳಷ್ಟು ಆದರ್ಶಗಳನ್ನು ಕೂಡ ಕಲ್ತೀವಿ. ಉದಾಹರಣೆಗೆ ಹೇಳ್ಬೇಕಂದ್ರ ಸೆವೆಂತಿಗೆ ನಮ್ಗೆ ಪಬ್ಲಿಕ್ ಪರೀಕ್ಷೆ ಬಂದಿತ್ತು. ಸೆವೆಂತ್ ಪಬ್ಲಿಕ್ ಪರೀಕ್ಷೆ ಅಂದ್ರೆ ನಮ್ಗೆ ಎಂಥ ಪೆಡಂಭೂತ ಅಂತ ಹೇಳಿ ಅಂತಿದ್ರಂದ್ರೆ, ನಾನು ಭಾಳ ಕ್ಯಾಶುವಲ್ ಆಗಿ ಮಾತಾಡಕತ್ತೀನಿ, ಯಾವುದೇ ಪ್ರೋಗ್ರಾಮ್ ಬಂದಿನಿ ಅಂತ ಹೇಳಿಲ್ಲ, ನನ್ನ ಫ್ರೆಂಡ್ಸ್ ಜೊತೆ ನಾನು ಇಂಟ್ರಾಕ್ಟ್ ಮಾಡ್ತೀನಿ ಅಂದಂಗ. ಎಂಥ ಪೆಡಂಭೂತ ಅಂತ ಹೇಳಿ ನಮಗೆ ಅಂಜಿಸ್ತಿದ್ರು, ಭಾಳ ಸ್ಟ್ರಿಕ್ಟ್ ಇರ್ತೈತಿ ಹಂಗೆ ಹೇಳಿ. ಆದ್ರೆ ಎಕ್ಸಾಮ್ ದಾಟಿ ಬಂದ್ವಿ ನಾವು. ಏಟ್ತ್ಗೆ ಬಂದ ತಕ್ಷಣ ನಮಗೆ ಗೊತ್ತಾಯ್ತು, ನಿಜವಾಗ್ಲೂ ಪಬ್ಲಿಕ್ ಪರೀಕ್ಷೆ ಅಂತಂದ್ರೆ ನಮ್ಮಲ್ಲಿ ಟೆಸ್ಟ್ ನಡೆಸ್ತಾರಲ್ಲ 3 ತಿಂಗಳದು, ಅದು ನಿಜವಾಗ್ಲೂ ಪಬ್ಲಿಕ್ ಪರೀಕ್ಷೆ. ಯಾಕಂದ್ರ ಬರೆಯುವಾಗ ಹಿಂದೆ ಏನಾರ ಹಿಂಗೆ ತಿರುಗಿ ನೋಡ್ರಂದ್ರ ಡುಬ್ದಾಗ ದಪ್ಪ ಅಂತ ಬೀಳ್ತಿತ್ತು, ಬೀಳ್ತಿತ್ತ. ಅದ್ರೊಳಗು ಸ್ಪೆಷಲಿ ಉಕ್ಲಿ ಸರ್ ಬರಾಕತ್ತಾರಪ್ಪ ಅಂತಂದ್ರ ಮುಗಿದ ಹೋತು, ಅವ್ರು ಚೆನ್ನಾಗಿ ಹಣ್ಣಾಗಿ ನಾದಿ ಹೋಗ್ಬಿಡ್ತಾರ ಅಂತ ಹೇಳಿ ಎಲ್ಲರಿಗೂ ಗೊತ್ತಿತ್ತು. ಅದ್ರ ಸಲುವಾಗಿ ಉಕ್ಲಿ ಸರ್ಗೆ ಭಾಳ ಹೆದರ್ತಿದ್ವಿ. ನಮಗೆ ಏಟ್ತಕ್ಕೆ ಅವಾಗ ಕನ್ನಡ ಕಲಿಸ್ತಿದ್ರು, ಏಟ್ತಕ್ಕೆ ಕನ್ನಡ ಕಲಿಸ್ತಿದ್ರು. ಭಾಳ ಸೂಪರ್ ಫಸ್ಟ್ ಕ್ಲಾಸ್ ಅವ್ರದ್ದೇ ಇರ್ತಿತ್ತು. ನೆಕ್ಸ್ಟ್ ಕ್ಲಾಸ್ ನಮ್ದು ಹೆಂಗಪ್ಪ ಅಂದ್ರೆ ಲಾಫ್ಟರ್ ಚಾಲೆಂಜ್ ಇಂದಾಗ. ಲಾಫ್ಟರ್ ಚಾಲೆಂಜ್, ಈಗ ನೀವು ಕಾಮಿಡಿ ಕಿಲಾಡಿ ನೋಡ್ತಿರಲ್ಲ, ಬಾಯಿ ತಕ್ಕೊಂಡು ಕೂತ್ ಬಿಡ್ಬೇಕು. ಕಾಡ್ದೇವ್ರು ಸರ್ ಬಂದು ಕ್ಲಾಸ್ ಹೇಳಾಕತ್ತಾರಂದ್ರ ಇಂಗ್ಲೀಷ್ ಒಂದು ಪಾಠ ಮುಗಿಯುತನ ನಾವಂದ್ರೂ ಬಾಯಿನ ಮುಚ್ತಿದಿಲ್ಲ, ಬರೇ ನಗುದ ನಗುದು ನಗುದ ನಗುದು ಕಂಟಿನ್ಯೂಸ್ ನಗಸ್ತಾ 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 ಯಾವಾಗ ಪಾಠ ಹೇಳ್ತಿದ್ರು ಅನ್ನೋದು ನಮಗೆ ಗೊತ್ತಾಗ್ತಿದ್ದಿಲ್ಲ. ಯುಲಿಸಿಸ್ ಗ್ರೀಕ್ ಕತೆಗಳನ್ನೆಲ್ಲ ಹೇಳ್ತಿದ್ರು, ತಮ್ಮ ಹಿಂದಿನ ಅನುಭವ ಹೇಳಿ ಕೇಳಿ ಶಿಕ್ಷಕರು ಪ್ಲಸ್ ಸಾಹಿತಿ. ವಿಚಾರ ಮಾಡ್ರಿ, ಶಿಕ್ಷಕರು ಎಷ್ಟು ಮಾತಾಡ್ತಾರ ಪ್ಲಸ್ ಸಾಹಿತಿ ಆದ್ರೂ ಮುಗಿದ ಹೋಯ್ತು. ಇಷ್ಟು ಅದ್ಭುತವಾದಂಥ ಕ್ಲಾಸ್ ಮಾಡ್ತಿದ್ರು ಸರ್, ಸೂಪರ್. ಆವಾಗಿನ ಕ್ಲಾಸ್ಗಳನ್ನು ನಾನು ಈಗಾಗಲೂ ಯಾಕೆ ನೆನೆಸ್ತಾ ಇದ್ದೀನಿ ಅಂತಂದ್ರೆ, ನಮಗೆ ಬಹಳಷ್ಟು ಕಲಿಸಿದಾವು. ಕ್ಲಾಸ್ನ್ಯಾಗ ನಾವು ಹೆಂಗೆ ಇರ್ತಿದ್ವಿ, ಎಷ್ಟು ಖುಷಿಯಾಗಿರ್ತಿದ್ವಿ ಅಂತ. ಅಷ್ಟು ಸ್ಟ್ರಿಕ್ಟು ಇರ್ತಿತ್ತು, ಅಷ್ಟು ಖುಷಿಯಾಗ್ಲೂ ಕೂಡ ಇರ್ತಿದ್ವಿ. ಪ್ರತಿಯೊಬ್ಬರು ಟೀಚರ್ಸು ಯುನೀಕ್ ಆಗಿದ್ರು. ನಮ್ಮ ಕಲಾದಗಿ ಮೇಡಮ್ ಅವರು ಸೈನ್ಸ್ ಕಲಿಸ್ತಿದ್ರು, ನಮ್ಮ ಪತ್ತಾರ್ ಸರ್ ಅವರು ಬಯಾಲಜಿ ಕಲಿಸ್ತಿದ್ರು. ಪತ್ತಾರ್ ಸರ್ ಬಯಾಲಜಿ ಕಲ್ಸಾಕತ್ತಾರಂತಂದ್ರೆ ಡೆಮಾನ್ಸ್ಟ್ರೇಷನ್ ಮೆಥಡ್, ಅವ್ರು ನಮಗೆ ಏನಾರ ಲ್ಯಾಬಿಗೆ ಕರ್ಕೊಂಡು ಹೋಗಾಕತ್ತಾರ ಅಂದ್ರೆ ನಾವು ಏನು ಭಾಳ ಖುಷಿ. ನಮ್ಮ ಕ್ಲಾಸ್ನಿಂದ ಲ್ಯಾಬ್ ತನಕ ಓಡ್ಕೋತ ಹೋಗ್ಬೇಕು, ಹೋಗಿ ಜಾಗ ಹಿಡಿಬೇಕು ಫಸ್ಟ್. ನಾ ಮುಂದೆ ನೀವು ಮುಂದೆ ಎಳ್ಕೋತ ಬೆಳ್ಕೋತ ಹೋಗಿ ಅಲ್ಲಿ ಹೋಗಿ ಕ್ಲಾಸ್ನಾಗ ಫಸ್ಟ್ ಜಾಗ ಹಿಡಿಬೇಕು. ಒಳಗೊಂದು ಸ್ಕೆಲಿಟನ್ ಇರ್ತಿತ್ತು, ಅದನ್ನು ಒಂದು ಸ್ವಲ್ಪ ನೋಡಿ ಸ್ಕೆಲಿಟನ್ ನೋಡಿ ಬರ್ತಿದ್ವಿ ಅಲ್ಲಿ ಒಳಗೆ. ಒಳಗೆ ಹೋದ್ಮೇಲೆ ಅಲ್ಲಿ ಬರ್ತುವಂಥ ಫಾರ್ಮಾಲ್ಡಿಹೈಡ್ ಘಮ ಇದೆಯಲ್ಲ, ಇನ್ನೂ ಆದ್ರೂ ನೆನಪಾಗುತ್ತೆ ನನಗೆ. ಲ್ಯಾಬಿಗೆ ಒಳಗೆ ಎಂಟರ್ ಆದ ತಕ್ಷಣ ಫಾರ್ಮಾಲ್ಡಿಹೈಡ್ ಅಲ್ಲಿ ಏನೇನೋ ಕೆಲವೊಂದು ಇಟ್ಟಿದ್ರಲ್ಲ ಐಟಮ್ಸ್, ಅದ್ರೊಂದು ಸ್ಮೆಲ್ ಬರ್ತಿತ್ತು. ವಾ ಯುನಿಕ್, ಲ್ಯಾಬಿಗೆ ಬಂದೀವಿ ಅಂತ ಅನಿಸ್ತಿತ್ತು. ಸರ್ ಹೇಳ್ತಿದ್ರಲ್ಲ, ಪ್ರತಿಯೊಂದು ಓಪನ್ ಮಾಡಿ ಡೆಮಾನ್ಸ್ಟ್ರೇಷನ್ ಮೆಥಡ್ ಯಾವ ಥರ ಅಂತಂದ್ರೆ, ಅವರು ಪ್ರತಿಯೊಂದು ಹೇಳಬೇಕಾದ್ರೆ ಒಂದು ಸಿಸ್ಟಮ್ ಆಗಿ ಹೇಳ್ತಿದ್ರು. ಅಲ್ಲಿ ಬಳಸುವಂಥ ಇನ್ಸ್ಟ್ರೂಮೆಂಟ್ಸ್ ಬಹಳ ಯುನಿಕ್ ಆಗಿ ಹೇಳ್ತಿದ್ರು. ಅವ್ರ ಸಿಸ್ಟಮ್ನಿಂದಾಗಿ ನಾವು ಬಯಾಲಜಿಯನ್ನ ಬಹಳ ಚೆನ್ನಾಗಿ ಕಲ್ತಿದ್ವಿ. ನೆಕ್ಸ್ಟ್ ನಮಗೆ ದುಬ್ದಾಳ್ ಸರ್ ಅವರು ಬಹಳ ಚೆನ್ನಾಗಿ ಕಲಿಸಿದಂಥವ್ರು ಅವರು ಅಂದ್ರೆ ಮ್ಯಾಥ್ಸ್ ಪ್ಲಸ್ ಸೈನ್ಸ್. ನಾವು ಬೆಳಿಗ್ಗೆ 8 ಗಂಟೆಗೆ ಅವ್ರ ಕ್ಲಾಸಿಗೆ ಬರಬೇಕು. ಎಕ್ಸ್ಟ್ರಾ ಕ್ಲಾಸ್ ಇಡಾಕತ್ತಾರ ಸರ್ ಅಂತಂದ್ರೆ ಎಕ್ಸ್ಟ್ರಾ ಕ್ಲಾಸ್ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಕ್ಲಾಸ್ ಇಡ್ತಿದ್ರು. ಸರ್ ನೋಟ್ಸ್ನ ಎಷ್ಟು ಬಳಸಿದ್ನಿ ಅಂತಂದ್ರೆ, ಇವನ್ ನಾನು ಟೀಚರ್ ಆಗ್ಬೇಕಾದ್ರೆ ಅವ್ರ ನೋಟ್ಸ್ ರೆಫರ್ ಮಾಡಿದ್ದೀನಿ. ಶಿವ್ ಹೇಳ್ದಲ್ಲ, ನಾನು ಟೀಚರ್ ಆಗ್ಬೇಕಾದ್ರೆ ಎಷ್ಟೋ ವರ್ಷ ಒಳಗೂ ಅವ್ರು ಬರ್ಸಿದಂಥ ನೋಟ್ಸ್ಗಳನ್ನ, ಭೌತಶಾಸ್ತ್ರವನ್ನ, ಫಿಸಿಕ್ಸನ್ನ ಭಾಳ ಚೆನ್ನಾಗಿ ಕಲಿಸಿದ್ರು. ಒಂದು ಮಾತಂತಿದ್ರು, ಬಂದ್ ನೋಡಿ ಯಾರೇ ಸರಿಯಾಗಿ ಕಲೀಲಿಕ್ಕಂದ್ರ ಟ್ಯೂಬ್ಲೈಟ್ ಎಲ್ಲಿ ಅದ ನನ್ನವ್ರು, ಎಲ್ಲೇ ಟ್ಯೂಬ್ಲೈಟ್ ಅವ ಹೀರೋ ಸೈಕಲ್, ಅವ ಯಾರು ಸರಿಯಾಗಿ ಓದಂಗಿಲ್ಲ ಬರೆಯಂಗಿಲ್ಲ, ಹೀರೋ ಸೈಕಲ್. ನಾವು ಎಕ್ಸಾಮ್ ಬರೆಯುವಾಗ ಯಾವಾಗಲೂ ಹತ್ತೊಳಗು ನನ್ನ ಹಿಂದೆ ಮುಂದೆ ಕೆಲವು ಫ್ರೆಂಡ್ಸ್ ಇರ್ತಿದ್ರು. ಎಕ್ಸಾಂಪಲ್ ನಮ್ಮ ಗೊಂದಳಿ ಅದನ ಸುರೇಶ್ ಗಿಡ್ಡನ್ನವರ್, ಅವ್ನು ಗೊಂದಳಿ ಭಾಳ ತೆಳಗಿದ್ದ, ಉದ್ದಿನ ಕಡ್ಡಿಗತ್ಲೆ ಇದ್ದ. ಆ ಗಿಡ್ಡನ್ನವರ ನನ್ನ ಹಿಂದೆ ಮುಂದೆ ಇರ್ತಿದ್ರು ಯಾವಾಗಲೂ ಅವ್ರು. ಟೆಸ್ಟ್ನಾಗ ನಾ ತೋರಿಸ್ಬಾರ್ದು ಅಂತೇಳಿ ಇವ್ರು ಯಾವಾಗಲೂ ನಂಗೆ ಹೇಳ, ಎಷ್ಟು ಸ್ವಲ್ಪ ತೋರಿಸಪ್ಪ, ಎಷ್ಟು ಸ್ವಲ್ಪ ತೋರಿಸು, ಪಾಸ್ ಆಗೋಷ್ಟರ ತೋರಿಸು ಅಂತ. ಇಷ್ಟೆಲ್ಲ ಯಾಕೆ ನೆನಪು ಪಡಾಕತ್ತೀವಿ, ಯಾಕೆ ಖುಷಿ ಪಡಾಕತ್ತೀವಿ ಅಂತಂದ್ರೆ, ಆ ಲೈಫ್ ಇದೆಯಲ್ಲ ಅದು ಮತ್ತೊಂದ್ಸಲ ಬರುವಂಥದ್ದಲ್ಲ, ಬಹಳ ಅದ್ಭುತವಾದಂಥ. ಅದಕ್ಕೆ ಹೇಳ್ತಾರ student life is a golden life, student life is a golden life. ಈಗ ಸದ್ಯಕ್ಕೆ ಸ್ಟೂಡೆಂಟ್ಸ್ ಇದ್ದವ್ರಿಗೆ ನಾವು ಹೇಳ್ತೀವಿ student life is a golden life ಅಂತ ಹೇಳಿ, ಗೊತ್ತಾಗಂಗಿಲ್ಲ. ಆದ್ರೆ ಯಾವಾಗ ದಾಟಿ ಮುಂದೆ ಬರ್ತೀವಲ್ಲ ಆವಾಗ ಅರಿವು ಬರ್ತೈತಿ, ಹೌದಪ್ಪ ಅದೇ ನಿಜವಾದ ಜೀವನ ಅದಿತ್ತು ಅಂತೇಳಿ. ಅದ್ರ ಸಲುವಾಗಿ ಈಗಲಾದ್ರೂ ಹೇಳಾಕತ್ತೀನಿ ನಾನು ನಿಮಗೆ, ನಾವು ಯಾವಾಗ್ಲೂ ಒಂದು ಭ್ರಮೆ ಒಳಗೆ ಏನಿರ್ತೀವಿ ಅಂತಂದ್ರ ಅಚ್ಚೇ ದಿನ್ ಬರ್ತಾವು ಬರ್ತಾವು ಅನ್ಕೋತ ಇರ್ತೀವಿ. ನೆವರ್, ಇದ ಅಚ್ಚೇ ದಿನ.
ನಾವು ಏನ್ ಅದೀವಲ್ಲ ಈ ಸದ್ಯಕ್ಕೆ, ನೀವೇನ್ ಕೂತಿರಲ್ಲ, ನಾ ಏನ್ ಮಾತಾಡಕತ್ತೀನಲ್ಲ, ಇದ ಅಚ್ಚೇ ದಿನ, ಇವ ಸುಂದರ ಕ್ಷಣಗಳು, ಇದ ಗೋಲ್ಡನ್ ಲೈಫ್. ಪ್ರತಿಯೊಂದು ಕ್ಷಣನೂ ಕೂಡ ಜೀವನದ ಗೋಲ್ಡನ್ ಲೈಫ್. ಅದು ದಾಟಿದ ತಕ್ಷಣ ನಮ್ಗೆ ಗೊತ್ತಾಗತ್ತೆ, ನಾನು ಅದನ್ನ ಎಂಜಾಯ್ ಮಾಡ್ಬೇಕಾಗಿತ್ತಪ್ಪ, ನಾನು ಅದನ್ನ ಅನುಭವಿಸ್ಬೇಕಾಗಿತ್ತಂತ. ಪ್ರತಿಯೊಬ್ಬ ಶಿಕ್ಷಕರು ನಮಗೆ ಬಹಳ ಯೂನಿಕ್ ಆಗಿ ಕಲಿಸಿದಾರೆ. ಪ್ರತಿಯೊಬ್ಬರು ಶಿಕ್ಷಕರ ನನ್ನ ಹೆಸರು ಹೇಳಕ್ ಬಯಸ್ತೀನಿ. ಯುನಿಕ್ ಆಗಿ ಕಲಿಸಿದಂಥ ಶಿಕ್ಷಕರು. ಜೋರಾಪುರ್ ಸರ್ PE ಕಲಿಸ್ತಿದ್ರು. ಜೋರಾಪುರ್ ಸರ್ PE. ನಾವು ಮೊದಲ ಹೆಂಗ್ ಹೇಳ್ತಿದ್ವು ಅಂದ್ರೆ, PE ಮಾಡೋ ಮುಂದೆ ಭಾಳ ಫಾಸ್ಟ್ ಆಗಿ ಮಾಗಿ ಮುಡಿಸ್ಬಿಡ್ತಿದ್ರು. ಸರ್ ಜೈಸೆ ಥೇ ಜೈಸೆ ಥೇ ಅಂತಂದ್ರೆ ಮತ್ತೊಂದ್ಸಲ ಸ್ಟಾರ್ಟಿಂಗ್ನಿಂದ. ಮೊದಲ ಶನಿವಾರ ದಿನ ಏನು ನಾಷ್ಟ ಮಾಡ್ಲಾರ್ದ ಬರ್ತಿದ್ವಿ ಅಂತ ಟೈಮ್ನ್ಯಾಗ ಜೈಸೆ ಥೇ ಮತ್ ಮೊದ್ಲಿಂದ ಏಕ್ ಸೆ ಸಾತ್ ಸಕ್ ಶುರು ಕರ್ ಅಂತೇಳಿ ಸ್ಟಾರ್ಟ್ ಮಾಡಿಬಿಟ್ರೆ, ಸರ್ ಯಾವಾಗ ಮುಗಿಸ್ತೀರಿ, ಹಿಂದ್ ಕೂತ್ ಹಿಂದ್ ನಿಂತ, ಏ ಸರ್ ಯಾವಾಗ ಮುಗಿಸ್ತೀರಿ ನೀವು ಅಂತಿದ್ದೀವಿ ನಾವು. ಯಾಕಂದ್ರೆ ಅವ್ರು ಕಲಿಸಿದಂಥ ಶಿಸ್ತಿದೆಯಲ್ಲ ನಮ್ಮ ಜೀವನದಾಗ, ಬಹಳ ಅದ್ಭುತವಾದಂಥ ಶಿಸ್ತನ್ನು ನಾವು ಕಲ್ತಿದ್ದೀವಿ. ಹೌದಾ? ಕಂಕನ್ವಲ್ಲಿ ಮೇಡಮ್ ಅವರು ಹೇಳಿದ್ರಲ್ಲ ಆಗಲೇ, ನಮ್ಮ ಚಂದ್ರು ಹೇಳಾಕತ್ತಿದ್ದ, ನಾವು ಇಂಗ್ಲೀಷ್ ಮಾತಾಡಂಗಿಲ್ಲ ಅಂತ ಹೇಳಿ ನಮ್ಮ ಹಠ ಹಿಡಿದ್ರು ಹುಡುಗರು, ಏ ನಾ ಇಂಗ್ಲೀಷ್ನಾಗ ಕ್ಲಾಸ್ ತಗೊಳ್ಳೋದು, ನೀವು ಎಲ್ಲರೂ ಇಂಗ್ಲೀಷ್ನಾಗ ಮಾತಾಡಬೇಕು. ಕೆಲವ್ರು ಹೋಗಿ ಪ್ರಿನ್ಸಿಪಲ್ರಿಗೆ ಹೇಳಿದ್ರು, ಸರ್ ನಮಗೆ ಇಂಗ್ಲೀಷ್ನಾಗ ಹೇಳ್ರಿ ತಿಳಿಯಂಗಿಲ್ರಿ ಅಂತೇಳಿ. ಮೇಡಮ್ ಅವ್ರು ಹೇಳಿದ್ರು, ಈಗ ನೆನಪಾಗಂಗಿಲ್ಲ ನಿಮಗ, ಮುಂದೆ ನೆನಪಾಗ್ತೈತಿ, ಈಗ ನೆನಪಾಗತೈತಿಲ್ಲ. ಅದಕ್ಕೆ ಹೇಳೋದು, ಯಾಕಂದ್ರ ಅವ್ರ ಅನುಭವದ ಬೇಸಿಸ್ ಮೇಲೆ ಹೇಳಿರ್ತಾರ. ಇಂಗ್ಲೀಷನ್ನ ಇಂಗ್ಲೀಷ್ ಒಳಗೆ ಹೇಳಿದಂಥ ಅದ್ಭುತ ಶಿಕ್ಷಕಿ, ಭಾಳ ಕರೆಕ್ಟಾಗಿ ಇಂಗ್ಲೀಷ್. ನಾವು ಅವ್ರ ಕಡೆ ಅಂದ್ರೆ ಇಂಗ್ಲೀಷ್ ಅವಾಗ ನಮ್ಗೆ ಏನಿಸ್ತಂದ್ರೆ ಇಂಗ್ಲೀಷ್ನಾಗ ಹೆಂಗೆ ಮಾತಾಡಬೇಕು ಏನಂತೇಳಿ. ಅದ್ರೊಳಗೂ ಸ್ಪೆಷಲಿ ನಾವು ನಮ್ದು ಕೋ ಎಜುಕೇಶನ್. ಕೋ ಎಜುಕೇಶನ್ ಅಂತಂದ್ರೆ ಈಗಿನ ಕೋ ಎಜುಕೇಶನ್ ಅಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು. ನಾವಂತರೂ ಹೆಣ್ಮಕ್ಳ ಕಡೆ ನೋಡೋದಿದ್ದಿಲ್ಲ. ನಾವು ಎಷ್ಟು ಭಯ ಆಗ್ತಿತ್ತಂದ್ರೆ ನಾನು ಯಾವಾಗಲೂ ಈ ಕಡೆ ಲಾಸ್ಟ್ ಕುಂಡಿರ್ತಿದ್ದೆ, ಈ ಕಡೆ ಲಾಸ್ಟಿಗೆ. ಯಾಕಂತಂದ್ರೆ ಮುಖ ಯಾವಾಗಲೂ ಆ ಕಡೆ ತಿರ್ಗಿಸ್ಕೊಂಡು ಕುಂಡಿರ್ಬೇಕಂತೇಳಿ. ಬರೇ ಜೆಂಟ್ಸ್ ಅಷ್ಟೇ ಕಾಣಿಸ್ತಾರ, ಈ ಕಡೆ ಲಾಸ್ಟಿಗೆ ಕುಂಡಿರ್ತಿದ್ದೆ ಯಾವಾಗಲೂ ಲಾಸ್ಟ್, ಈ ಸೈಡ್ ಬೆಂಚ್, ಫಸ್ಟ್ ಬೆಂಚ್. ಆಗಲೇ ನಮ್ಮ ಫ್ರೆಂಡ್ ಹೇಳಿದ್ರು ಪರೀಟ್ ಏನಂತೇಳಿ, ಏ ಮತ್ತೊಬ್ರು ಹೇಳಿದ್ರಲ್ಲ, ಅಯ್ಯೋ ನಮ್ಮ ಶಿಲ್ವಂತ್, ನಾವು ಲಾಸ್ಟ್ ಬೆಂಚರ್ಸ್ ಅಂದ್ರೆ ನಾವು ಫಸ್ಟ್ ಬೆಂಚರ್ಸ್. ಅದಕ್ಕೆಲ್ಲ ಗಾಡ್ಸ್ ಗ್ರೇಸ್ KAS officer ಆಗಿದ್ದೀವಿ. ಯಾವಾಗಲೂ ಫಸ್ಟ್ ಬೆಂಚ್. ನಮ್ಮಲ್ಲಿ ರವಿ ಹಾರೋಗಿರಿ, ಜೀರ್ಗಾಳ, ಚಂದ್ರು ಅನಗಂಡಿ, ನಮ್ಮ ವಿನಾಯಕ್ ಕೋಟಿನ್ ಅವ ಇರ್ತದ. ನಾಲ್ಕೈದು ಮಂದಿ ಯಾವಾಗಲೂ ಫಸ್ಟ್ ಬೆಂಚ್ ಮೇಲೆ. ನಾವು ಜೀರ್ಗಾಳ ಅಂತೂ ನಾವು ಬರೋಕ್ಕಿಂತ ಮುಂಚೆ ಕ್ಲಾಸ್ ಸ್ಟಾರ್ಟ್ ಆಗಾಕತ್ತೈತಿ ನೈನ್ತ್ಕಂತ್ರ, ಏಟ್ತ್ ಮುಗಿದ್ಮೇಲೆ ನೈನ್ತ್ ಕ್ಲಾಸ್ ಸ್ಟಾರ್ಟ್ ಆಗಿತ್ತಂದ್ರೆ ಹೆಸರು ಅಂಟಿಸಿ ಹೋಗ್ತಿದ್ದವ, ನಾನು ಬಾಜುಕ ಕುಂಡಿರ್ಬೇಕು ಅಂತೇಳಿ ಜೀರ್ಗಾಳ. ಅದು ಅಲ್ಲಿ ಗಮ್ ಸಿಗ್ತಿತ್ತು, ಗಮ್ ಹರ್ಕೊಂಡು ಬಂದು ಅಂಟಿಸಿ ಹೋಗ್ತಿದ್ದ. ಯಾರು ಅದನ್ನ ಹರಿದು ಹೋಗಿತಾರಂತಂದ್ರ ಇಲ್ಲಿ ಕೆಳಗೊಂದು ಅಂಟಿಸ್ತಿದ್ದ. ಅದನ್ನ ನೋಡೋದು ಬಗ್ಗೆ ನೀ ಬಂದು ಇವತ್ತು ಹಚ್ಚಿ ನಾನು ನೋಡಲಿ, ನಿನ್ನೆ ಹಚ್ಚಿನಲ್ಲಿ ಹೋಗಿ ಅಂತೇಳಿ.
ಅಂದ್ರೆ ಫ್ರೆಂಡ್ಶಿಪ್ ಎಷ್ಟು ಯುನಿಕ್ ಆಗಿರ್ತೈತೆ ಅಂದ್ರೆ ಬಹಳ ಅದ್ಭುತ. ನಾವು ಏಟ್ತೊಳಗೆ ಸ್ಟಾರ್ಟಿಂಗ್ ಬಂದ್ಮೇಲೆ ಮುಂದೆ ಕುಂಡ್ರಾಕ ಹಿಂದೆ ಕುಂಡ್ರಾಕ ಜಗಳ ಆಗ್ತಿತ್ತು. ಆವಾಗ ಹೈಟ್ ವೈಸ್ ನಿಲ್ಸಿದ್ರು, ಯಾವ ಎಲ್ಲರ್ಕಿಂತ ಗಿಡ್ಡದಾನ ಮುಂದೆ ಕುಂಡ್ರೋದು. ಆವಾಗ ಜೀರ್ಗಾಳ, ಚಂದ್ರು ಅನ್ಗಂಡಿ, ನಂದು ಪಾಳೆ ಫಸ್ಟ್ ಮೂರು ಮಂದಿ ಬಂದೀವಿ. ಭಾಳ ಗಿಡ್ಡಿದ್ದೀವಿ ನಾವು. 10th ಮುಗಿಯುವಷ್ಟ್ರೊಳಗೆ ಜೋರಾಪುರ್ ಸರ್ ಎಕ್ಸರ್ಸೈಸ್ ಬಡತಕ್ಕೆ ಏನಾದ್ವಿ ಅಂತಂದ್ರೆ ಮತ್ತೊಂದ್ಸಲ ಹೈಟ್ ನಿಲ್ಸಿದ್ರು. ಆವಾಗ ಲಾಸ್ಟ್ನಿಂದ ಮೂರನೇ ನಂಬರ್ ಇದ್ದೆ ನಾನು. ಭಾಳ ಅದ್ಭುತವಾದಂಥ ಜೀವನ ನಮ್ಮ ಸ್ಟೂಡೆಂಟ್ ಲೈಫ್ ಇದೆಯಲ್ಲ, ಅದನ್ನು ನಾವು ಎಂಜಾಯ್ ಮಾಡಬೇಕು. ಎಲ್ಲ ಟೀಚರ್ಸು ಭಾಳ ಅದ್ಭುತವಾಗಿ ಕಲಿಸಿದಾರೆ ನಮಗೆ. ಅವ್ರಿಗೆ ನಾವು ಮತ್ತೇನು ಕೊಡೋಕ್ಕಾಗೋದಿಲ್ಲ, ಒಂದು ಹೃದಯ ತುಂಬಿದಂಥ ಧನ್ಯವಾದವನ್ನು ಕೊಡ್ಬೋದು. ನಾನು ಇನ್ನೂ ಮಾತಾಡಕ್ಕೆ ನಿಂತ್ರೆ ಇನ್ನೂ ಒಂದು ತಾಸು ಮಾತಾಡ್ಬೋದು, ಆದ್ರೆ ಸಮಯದ ಅಭಾವ ಮತ್ತು ತಮ್ಮೆಲ್ಲರ ಪ್ರೀತಿ, ಎಲ್ಲ ಶಿಕ್ಷಕರ ನಮ್ಮ ಆಶೀರ್ವಾದ ನಮ್ಮ ಮ್ಯಾಲೆ ಇರಲಿ. ಹಾವಿನಾಳ್ ಸರ್ ಬಗ್ಗೆ ಅಂತೂ ಭಾಳ ಜನ ಈಗಾಗಲೇ ಹೇಳಿದ್ರಿ. ನಾವು ಸೈನ್ಸ್ ಮಾಡುವಾಗ ಅವ್ರು ಕನ್ನಡ ಕ್ಲಾಸ್ ಹೇಳ್ತಿದ್ರು 10th. ನಾವು ಅವಾಗ ಹೊರಗಿದ್ದಾಗ ಅನಿಸ್ತಿತ್ತು ನನಗೆ, ಹಾವಿನಾಳ್ ಸರ್ ಕ್ಲಾಸಿಗೆ ಮತ್ತೆ ಹೋಗಿ ವಾಪಸ್ ಕುಂಡಿರ್ಬೇಕಪ್ಪ, ವಾಪಸ್ ಹೋಗಿ ಕ್ಲಾಸ್ನಾಗ ಕುಂಡಿರ್ಬೇಕು ಅನಿಸ್ತಿತ್ತು. ಆದ್ರೆ ಆಗುದಿಲ್ಲ, ಜೀವನ ಒಂದ್ಸಲ ಮುಗಿದೋತಂದ್ರೆ ನಾವು ಮುಂದೆ ಹರಿಬೇಕಾಗತ್ತೆ. ಹೊಳಿ ಹ್ಯಾಂಗ ಹರಿತೈತಲ್ಲ ಮುಂದೆ ಹರಿದು ಹೋಗ್ಬೇಕಾಗತ್ತೆ. ಹಂಗ ಅದ್ರ ಸಲುವಾಗಿ ಇದ್ದಂಥ ಕ್ಷಣವನ್ನ, ಈ ಕ್ಷಣವನ್ನ, ಈ this moment, ಈ ಜೀವನವನ್ನ ಅನುಭವಿಸ್ರಿ, ಎಂಜಾಯ್ ಮಾಡ್ರಿ. ನಮ್ಮ ಮುಂದಿದ್ದವರಿಗೆ ನಾವು ಏನು ಕೊಡ್ಬೋದಲ್ಲ, ನಮ್ಮ ಕಡೆ ಅಂತ ಎಷ್ಟು ಮ್ಯಾಕ್ಸಿಮಮ್ ಹೆಲ್ಪ್ ಆಗುತ್ತಲ್ಲ, ಆ ಹೆಲ್ಪ್ ಮಾಡುವಂಥ ಪ್ರಯತ್ನ ನಾವು ಮಾಡೋಣ. ನಮ್ಮ ಕಷ್ಟಗಳು ನಮ್ಗೆ ಇಲ್ಲಿ ಮಟ್ಟ ಬೆಳೆಸಿದವ, ಈಗಿನ ಸುಖ ನಮಗೆ ಆ ಹಿಂದಿನ ಕಷ್ಟಗಳನ್ನು ಮರೆಸೋದು ಬೇಡ. ಇನ್ನೂ ಅದ್ಭುತವಾಗಿ ಕೆಲಸ ಮಾಡೋಣ, ದೇಶಕ್ಕಾಗಿ, ಸಮಾಜಕ್ಕಾಗಿ, ರಾಜ್ಯಕ್ಕಾಗಿ, ಮಾನವ ಕಲ್ಯಾಣಕ್ಕಾಗಿ, ಎಲ್ಲರಿಗಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಒಂದೆರಡು ಮಾತು ಭಾಳ ಕ್ಯಾಜುವಲ್ ಆಗಿ ಮಾತಾಡಿದ್ದೀನಿ ನಾನು. ನನ್ನ ಮಾತಿನಲ್ಲಿ ಏನಾದರೂ ತಪ್ಪಾದ್ರೆ ಕ್ಷಮಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you. Jai Hind, ಸತ್ಯಮೇವ ಜಯತೆ.